ಟೀಂ ಇಂಡಿಯಾದ ಮತ್ತೊಬ್ಬ ಆಟಗಾರನ ಬಾಳಲ್ಲಿ ಬಿರುಗಾಳಿ ಎದ್ದಿದೆ. ಸ್ಟಾರ್ ಸ್ಪಿನ್ನರ್ yuzvendra chahal ದಾಂಪತ್ಯದಲ್ಲಿ ಬಿರುಕು. Bowler Yuzvendra Chahal Dhanashree Verma divorce. Hardik Pandya ಹಾದಿ ಹಿಡಿದ ಬೌಲರ್ yuzvendra chahal. ಶೀಘ್ರದಲ್ಲೇ ಚಹಲ್ ಧನಶ್ರೀ ಡೈವೋರ್ಸ್ ಪಡೆಯೋ ಸಾಧ್ಯತೆ ಇದೆ. ಈಗಾಗಲೇ ವಿಚ್ಛೇದನಕ್ಕೆ ಅರ್ಜಿ ಹಾಕಿರೋ ಚಹಲ್ ಧನಶ್ರೀ ದಂಪತಿ. ಇನ್ಸ್ಟಾದಲ್ಲಿ ಪರಸ್ಪರ ಅನ್ಫಾಲೋ ಮಾಡಿಕೊಂಡಿರೋ ಚಹಲ್ ದಂಪತಿ. ಧನಶ್ರೀ ಜೊತೆಗಿನ ಫೋಟೋ ವಿಡಿಯೋ ಡಿಲೀಟ್ ಮಾಡಿದ್ದಾರೆ ಚಹಲ್. ಫೋಟೋ ಡಿಲೀಟ್ ಬೆನ್ನಲ್ಲೇ ಡೈವೋರ್ಸ್ ಫಿಕ್ಸ್ ಅಂತಿದ್ದಾರೆ ಚಹಲ್ ಫ್ಯಾನ್ಸ್. ಈಗಾಗಲೇ ಪ್ರತ್ಯೇಕವಾಗಿ ಜೀವನ ನಡೆಸ್ತಾ ಇದ್ದಾರೆ ಚಹಲ್ ಹಾಗೂ ಧನಶ್ರೀ. ಟೀಂ ಇಂಡಿಯಾದ ಸ್ಟಾರ್ ಸ್ಪಿನ್ ಬೌಲರ್ yuzvendra chahal ಮತ್ತು ಅವರ ಪತ್ನಿ ಧನಶ್ರೀ ವರ್ಮಾ ಅವರ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿದೆ. ಈ ಒಂದು ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇದರ ಜೊತೆಗೆ ಈ ಇಬ್ಬರು ದಂಪತಿಗಳು ಇಷ್ಟರಲ್ಲೇ ವಿಚ್ಛೇದನ ಪಡಿತಾರೆ ಎಂಬ ಸುದ್ದಿ ಎಲ್ಲೆಡೆ ಹಬ್ಬಿಬಿಟ್ಟಿದೆ. ಈ ಸುದ್ದಿಗೆ ಪುಷ್ಟಿ ನೀಡುವಂತೆ ಒಂದು ಮಹತ್ವದ ಘಟನೆ ನಡೆದಿದ್ದು, ಚಹಲ್ ಮತ್ತು ಧನಶ್ರೀ ತಮ್ಮ ಅಧಿಕೃತ ಸೋಷಿಯಲ್ ಮೀಡಿಯಾ ಖಾತೆಯಾದ ಇನ್ಸ್ಟಾಗ್ರಾಂನಲ್ಲಿ ಪರಸ್ಪರ ಅನ್ಫಾಲೋ ಮಾಡಿಕೊಂಡಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಪರಸ್ಪರ ಅನ್ಫಾಲೋ ಮಾಡಿದ ನಂತರ ಧನಶ್ರೀ ಅವರೊಂದಿಗಿನ ಎಲ್ಲಾ ಫೋಟೋ ಹಾಗೂ ವಿಡಿಯೋಗಳನ್ನ ಚಹಲ್ ಡಿಲೀಟ್ ಮಾಡಿದ್ದಾರೆ. ಇದನ್ನು ನೋಡಿದ ಚಹಲ್ ಅಭಿಮಾನಿಗಳು ಈ ದಂಪತಿಗಳು ಇಷ್ಟರಲ್ಲೇ ಡೈವರ್ಸ್ ಪಡೆಯೋದು ಫಿಕ್ಸ್ ಅಂತ ಹೇಳ್ತಾ ಇದ್ದಾರೆ. ಈ ಹಿಂದೆ ಹಾರ್ದಿಕ್ ಪಾಂಡ್ಯ ಕೂಡ ಡೈವರ್ಸ್ ಪಡೆದಿದ್ದರು. ಹಾರ್ದಿಕ್ ಪಾಂಡ್ಯ ಅವರ ಹಾದಿಯನ್ನ ಇದೀಗ RCBಯ ಮಾಜಿ ಆಟಗಾರ ಚಹಲ್ ಕೂಡ ಹಿಡಿಯೋ ಸಾಧ್ಯತೆ ದಟ್ಟವಾಗಿದೆ. ಏಕಂದ್ರೆ ಈಗಾಗಲೇ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ ಚಹಲ್ ಹಾಗೂ ಧನಶ್ರೀ. ಇಬ್ಬರು ಪರಸ್ಪರ ಇನ್ಸ್ಟಾಗ್ರಾಂನಲ್ಲಿ ಅನ್ಫಾಲೋ ಕೂಡ ಮಾಡಿದ್ದಾರೆ. ಧನಶ್ರೀ ಅವರ ಫೋಟೋಗಳನ್ನ yuzvendra chahal ಅವರು ಡಿಲೀಟ್ ಮಾಡಿದ್ದಾರೆ. ಫೋಟೋ ಡಿಲೀಟ್ ಆಗ್ತಿದ್ದಂಗೆ ಡೈವೋರ್ಸ್ ಫಿಕ್ಸ್ ಅಂತಿದ್ದಾರೆ ಚಹಲ್ ಫ್ಯಾನ್ಸ್. ಈಗಾಗಲೇ ಪ್ರತ್ಯೇಕವಾಗಿ ಜೀವನ ಕೂಡ ನಡೆಸ್ತಾ ಇದ್ದಾರೆ ಚಹಲ್ ಮತ್ತು ಧನಶ್ರೀ ಅವರು. ಟೀಂ ಇಂಡಿಯಾದ ಸ್ಟಾರ್ ಸ್ಪಿನ್ ಬೌಲರ್ yuzvendra chahal ಮತ್ತು ಅವರ ಪತ್ನಿ ಧನಶ್ರೀ ವರ್ಮಾ ಅವರ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿದೆ. ಈ ಒಂದು ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.